ಒಂದು ತಿಂಗಳು ಒಳಗಡೆ 71,071 ರೂಪಾಯಿ ನನಗೆ ಲಾಭ ಸಿಕ್ತು. ಇಷ್ಟು ದೊಡ್ಡ ಗ್ರಾಮ್ನ ತಗೊಳ್ಬೇಕು ಅಂತ ನಾನು ಖಂಡಿತವಾಗ್ಲೂ ಅನ್ಕೊಂಡೇ ಇರ್ಲಿಲ್ಲ. ಶುದ್ಧ ಮನಸ್ಸಿಂದ ಆ ಮಂತ್ರನ ಹೇಳ್ತಾ ಹೋಗಿ, ಖಂಡಿತವಾಗ್ಲೂ ಸಕ್ಸಸ್ ಅಂತೂ ಸಿಕ್ಕೇ ಸಿಗುತ್ತೆ. ಇದೇ ಇವತ್ತಿನ ಪ್ರತಿಫಲ. ಏನಪ್ಪಾ ಇವ್ರು ಬರೀ ಮಾತೇ ಆಡ್ತಾ ಇದಾರೆ, ನಮಗ್ ತೋರ್ಸೋದು ಯಾವಾಗ ಅಂತ ಅನ್ಕೋಬೇಡಿ, ಬೆಳ್ಳನ್ನೇ ತಗೊಂಡಿರೋದು. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು deepika gowda. ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಈ ವಿಡಿಯೋಗೋಸ್ಕರ ತುಂಬಾ ವೇಟ್ ಮಾಡ್ತಾ ಇದ್ರ, ನಾನು ಕೂಡ ತುಂಬಾ ವೇಟ್ ಮಾಡಿಸ್ಬಿಟ್ಟಿದ್ದೀನಿ. ತುಂಬಾ ಜನ ನೀವು ತಗೊಂಡಿರೋಂಥ ಹಾರ ಯಾವುದು ತೋರಿಸಿ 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 ಅಂತ ಹೇಳ್ತಾ ಇದ್ರ. ಕೊನೆಗೂ ನನ್ನ gold haara ಬಂದಾಯ್ತು. ಇದೇ ಸ್ಪೆಷಲ್ ವಿಡಿಯೋ ಅಂತ ಅದಕ್ಕೋಸ್ಕರ ಹೇಳಿದ್ದು. ಇವತ್ತು ತುಂಬಾ ಲೇಟ್ ಮಾಡೋದಿಲ್ಲ, ನನ್ನ ಕಂಟಿ ಹಾರನ ಅಂದ್ರೆ ನನ್ನ ಈ gold haaraನ ತೋರಿಸ್ತೀನಿ. ಜೊತೆಗೆ ನೀವೆಲ್ಲರೂ ಕೂಡ ಪರ್ಚೇಸ್ ಮಾಡಲೇಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಕೆಲವ್ರ ಹತ್ರ ತುಂಬಾ ಅಂದ್ರೆ ತುಂಬಾ gold ಇರ್ಬೋದು, ಬಟ್ ಇಲ್ದೇನೆ ಇರೋರು ಹೇಗಾದ್ರೂ ಮಾಡಿ. ನಾನು ಆಲ್ರೆಡಿ ಕಳೆದ ವಿಡಿಯೋದಲ್ಲಿ ಯಾವ ರೀತಿ ಪರ್ಚೇಸ್ ಮಾಡೋದು, ನಮ್ಮ ಹತ್ರ ದುಡ್ಡು ಇಲ್ಲ ಅಂದ್ರೂ ಕೂಡ ಅಂತ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದರಲ್ಲಿ 9 ಟಿಪ್ಸ್ ಹಾಕಿದ್ದೀನಿ. ನಿಮ್ಗೆ ಯಾವ್ದಾದ್ರೂ ನಿಮ್ಗೆ ಅನುಕೂಲವಾಗಿ ಒಂದೋ ಎರಡೋ ಟಿಪ್ಸ್ ಸಿಕ್ಕಿದ್ರೆ, ಯೂಸ್ ಆದ್ರೆ ನೀವು ಖಂಡಿತವಾಗ್ಲೂ ಧೈರ್ಯ ಮಾಡಿ ಆ ಟಿಪ್ಸ್ನ ಯೂಸ್ ಮಾಡಿಕೊಂಡು goldನ ಪರ್ಚೇಸ್ ಮಾಡಿ ಅಂತ ಹೇಳೋದಕ್ಕೆ ಮೊದಲನೇದಾಗಿ ಇಷ್ಟಪಡ್ತೀನಿ. ಏನಪ್ಪ ಇವರು ನಮ್ಮ ಹತ್ರನೇ ದುಡ್ಡಿಲ್ಲ ಅಂತದ್ರಲ್ಲಿ gold ತಗೊಳ್ಳಿ ಹಾಗೆ ಹೀಗೆ ಅಂತ ಹೇಳ್ತಾರೆ ಅಂತನಾ? ಹೌದು, ನನ್ನ ಹತ್ರನೂ ಕೂಡ ದುಡ್ಡಿರ್ಲಿಲ್ಲ. ನಾನು ಪ್ರತಿ ವರ್ಷ ದೀಪಾವಳಿಗೆ ಯಾವಾಗ್ಲೂ ಕೂಡ ಏನಾದ್ರೂ ಒಂದು ಪರ್ಚೇಸ್ ಮಾಡ್ಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೆ. ಈ ವರ್ಷನೂ ಕೂಡ ದೀಪಾವಳಿಗೆ ಅಂದ್ರೆ ಇಷ್ಟು ದೊಡ್ಡ ಮೊತ್ತದ್ದು, ಇಷ್ಟು ದೊಡ್ಡ ಗ್ರಾಮ್ನ ತಗೊಳ್ಬೇಕು ಅಂತ ನಾನು ಖಂಡಿತವಾಗ್ಲೂ ಅನ್ಕೊಂಡೇ ಇರ್ಲಿಲ್ಲ. ಏನೋ ಒಂದು ಚಿಕ್ಕದಾಗಿ ಒಂದು ಪರ್ಚೇಸ್ ಮಾಡಿದ್ರಾಯ್ತು goldನ ಅಂತ ಅನ್ಕೊಂಡಿದ್ದೆ. ಆದ್ರೆ ನನ್ನ ಅದೃಷ್ಟನೋ ಇಲ್ಲ ಅಂತ ಅಂದ್ರೆ ನಾನು ಹೇಳ್ದಂತ ಮಂತ್ರದ ಪವರ್ ಏನೋ ಹತ್ರ ಇರುವಂತ ಒಡವೆನಲ್ಲಿ ಇದೇ ತುಂಬಾ ದೊಡ್ಡ ಚಿನ್ನದ ಹಾರ ಅಂತ ಹೇಳ್ಬೋದು, ತುಂಬಾ ದೊಡ್ಡ ಗ್ರಾಮ್ ಇರುವಂತ ಚಿನ್ನದ ಹಾರ ಅಂತ ಹೇಳ್ಬೋದು. ನಾನು ಇವಾಗ ಏನ್ gold purchase ಮಾಡಿದೀನೋ ಅದೇ ಅಂಗಡಿನಲ್ಲಿ ಅವ್ರದೇ ಒಂದು ಆಪ್ ಇದೆ, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಪ್ರತಿ ತಿಂಗಳು ಪ್ರತಿ ಸಲ ನನ್ಗೆ ಯಾವಾಗ ಅಮೌಂಟು ಸಿಗುತ್ತೋ ಹಾಗೆಲ್ಲ ಆಡ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಅದ್ರಲ್ಲೂ ಕೂಡ ಒಂದು 13 ಗ್ರಾಮ್ ಅಷ್ಟು ನಾನು goldನ ಆಲ್ರೆಡಿ ಪರ್ಚೇಸ್ ಮಾಡಿದ್ದೀನಿ. ಜಸ್ಟ್ ಇನ್ನ GSTನ ಪೇ ಮಾಡ್ಕೊಂಡು ಆ goldನ ನಾನು ತಗೊಳ್ಬೋದು. ಪ್ರತಿ ತಿಂಗಳು ದುಡ್ಡನ್ನ ಆಡ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಆ ತರ ಆಡ್ ಮಾಡ್ಬೇಕಾದ್ರೆ 8ನೇ ತಾರೀಕು 9ನೇ ತಿಂಗಳು ಅಂದ್ರೆ ಕಳೆದ ತಿಂಗಳಲ್ಲಿ ನಾನು ಮಾಮೂಲಿ ಯಾವಾಗ್ಲೂ ದುಡ್ಡು ಹಾಕ್ತಾ ಇದ್ನಲ್ಲ ಅದೇ ರೀತಿ ನೈಟ್ ನಾನು ಅಮೌಂಟ್ನ ಹಾಕ್ತೆ. ಏನೋ ಒಂದ್ ಸ್ವಲ್ಪ ಒಂದ್ 500 ರೂಪಾಯಿ ಹಾಕಿರ್ಬೋದು ಅಷ್ಟೇನೆ. ನಾನು ಯಾವಾಗ್ಲೂ ಎಷ್ಟು ಸಿಗುತ್ತೆ ಅಷ್ಟು ಹಾಕ್ತಾ ಇರ್ತೀನಿ. ಹಂಗ ಹಾಕ್ತಾ ಇರ್ಬೇಕಾದ್ರೆ ಹಾಕಿದೀನಿ. ಬೆಳಿಗ್ಗೆ ಎಷ್ಟಾಗಿರ್ಬೋದು ಅಂತ ನೋಡೋಷ್ಟ್ರಲ್ಲಿ ಅವಾಗ ಚಿನ್ನದ ರೇಟ್ ಇದ್ದಿದ್ದು 9,000 8ನೇ ತಾರೀಕು 9,800 ಚಿಲ್ಲರೆನೋ ಏನೋ ಇತ್ತು. ಬೆಳಗ್ಗೆ ಎದ್ದು ನೋಡೋಷ್ಟ್ರಲ್ಲಿ ಆಲ್ರೆಡಿ 10,100 ರೂಪಾಯಿ ಆಗೋಗಿತ್ತು. ನನಗೆ ಸಡನ್ಲಿ ಯಪ್ಪ ನಾನು ದೀಪಾವಳಿಗೆ ಮಾಡಿಸ್ಕೊಳ್ಳೋದ ಅಂತಿದ್ದೀನಿ, ಇದೇನಪ್ಪ ಇದು, ಇವಾಗ್ಲೇನೆ ಇಷ್ಟ ಆಗ್ಬಿಡ್ತಲ್ಲ, ಇನ್ನು ದೀಪಾವಳಿ ಅಷ್ಟರಲ್ಲಿ ಇನ್ನು ಹೆಂಗಾಗುತ್ತೋ ಏನೋ ಅಂತ ಭಯ ಪಟ್ಕೊಂಡು, ಹೆಂಗೋ ದೀಪಾವಳಿಗೆ ತಗೋಬೇಕು ಅಂತ ಇದ್ದೀನಲ್ಲ, ಏನಾದ್ರೂ ಒಂದು ತಲೆ ಯೂಸ್ ಮಾಡ್ಕೊಂಡು, ಅಂದ್ರೆ ತಲೆನ ಉಪಯೋಗಿಸಿ ನಾನು ಅನ್ಕೊಂಡಿದ್ದನ್ನ ತಗೊಳ್ಳೇಬೇಕು. ಅನ್ಕೊಂಡಿದ್ದು ಅಂದ್ರೆ ಆ ಟೈಮಲ್ಲೂ ನನ್ಗೆ ಇದನ್ನ ತಗೊಳ್ಬೇಕು ಅನ್ನೋದು ಮೈಂಡಲ್ಲಿ ಇರ್ಲಿಲ್ಲ. ಇದಕ್ಕೆ ನನ್ನ ಸಿಸ್ಟರ್ಗೆ ನಾನು ತುಂಬಾ thanks ಹೇಳ್ಬೇಕು. ಅವಳೇನೆ ನನ್ಗೆ ಈ ಐಡಿಯಾ ಕೊಟ್ಟಿದ್ದು. ಏನ್ ಮಾಡ್ಬೇಕು ಐಡಿಯಾ ಅಂತ ಅಂದ್ರೆ, ನಾನು ಒಂದ್ 30 ಗ್ರಾಮಲ್ಲಿ ಏನಾದ್ರು ಪರ್ಚೇಸ್ ಮಾಡೋದ ಅಂತ ಅನ್ಕೊಂಡೆ. ಬಟ್ ಅವಳು ಇಲ್ಲ ಇಲ್ಲ ನೀನ್ 30 ಗ್ರಾಮ್ ತಗೊಳಕ್ ಹೋಗ್ಬೇಡ, ನೀನ್ ಏನಾದ್ರು ಈ ತರ 30 ಗ್ರಾಮ್ಗೆ ಬೇರೆ ತಗೋ, ನೀನ್ ಹಾರ ತಗೊಳ್ತೀನಿ ಅಂತ ಅಂದ್ರೆ ಇಷ್ಟಾದ್ರೂ ಇರ್ಬೇಕು, ಒಂದ್ 60 ಗ್ರಾಮ್ ಆದ್ರೂ ಇರ್ಬೇಕು. ಇಲ್ಲ ಅಂದ್ರೆ ತುಂಬಾ ನೋಡೋದಕ್ಕೆ ಬ್ರಾಡಾಗ್ ಕಂಡ್ರು ಕೂಡ ಲುಕ್ ಅಷ್ಟು ಚೆನ್ನಾಗಿರಲ್ಲ. ಲುಕ್ ಚೆನ್ನಾಗಿರಲ್ಲ ಅನ್ನೋದಕ್ಕಿಂತ ನಾವ್ ಬೇರೆಯವ್ರಿಗೆ ತುಂಬಾ ಹೆವಿ ಭಾರ ಇದೆ ಇದು ಹಾರ ಅಂತ ಅನ್ಸುತ್ತೆ, ಆದ್ರೆ ನಾವ್ ಹಾಕೊಂಡವ್ರಿಗೆ ಗೊತ್ತಿರುತ್ತೆ, ಒಂಥರ ಕಡ್ಲೆಪುರಿ ವೆಯ್ಟ್ ಅಂತಾರಲ್ಲ ಆ ರೀತಿ ವೆಯ್ಟ್ ಇರುತ್ತೆ. ಸೊ ನೀನ್ ಆ ತರ ಎಲ್ಲ ಮಾಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡ, ನೀನ್ ಮಾಡಿಸ್ಕೊಂಡ್ರೆ 55 ಗ್ರಾಮ್ ಆದ್ರೂ ಇರ್ಲೇಬೇಕು, 60 ಗ್ರಾಮ್ ಇರ್ಬೇಕು ಅಟ್ಲೀಸ್ಟ್, ಇಲ್ಲ ಅಂದ್ರೆ 55 ಗ್ರಾಮ್ ಮಾಡ್ ಸಾಕು ಅಂತ ಹೇಳೋದು. ನಾನು 55 ಗ್ರಾಮ್ಗೆ ಎಲ್ಲಿಂದ ತರ್ಲಿ ದುಡ್ಡನ್ನ ಅಂತ ಸ್ವಲ್ಪ ತಲೆನೇ ಉಪಯೋಗಿಸ್ದೆ, ಕುತ್ಕೊಂಡು ಯೋಚನೆ ಮಾಡಿದೆ. ಯೋಚನೆ ಮಾಡಿದಂತ ಸಂದರ್ಭದಲ್ಲಿ ನಾನು ಕಳೆದ ವಿಡಿಯೋದಲ್ಲಿ ನಿಮ್ಗೆ ಹೇಳಿದೀನಿ, ಯಾವ ರೀತಿ ಎಲ್ಲ ಟಿಪ್ಸ್ ನ ಯೂಸ್ ಮಾಡ್ಕೊಂಡು ನೀವು ಕೂಡ gold ನ ಪರ್ಚೇಸ್ ಮಾಡ್ಬೋದು ಅಂತ. ನಾನು ಕೂಡ ಅದೇ ಟಿಪ್ಸ್ ನ ಯೂಸ್ ಮಾಡ್ಕೊಂಡು 9ನೇ ತಾರೀಕು ಬೆಳಿಗ್ಗೆ ಮಾತಾಡ್ದೆ, ಮತ್ ಈವ್ನಿಂಗ್ ಹೋಗಿ ಡಿಸೈಡ್ ಮಾಡಿ ನಾನು ಗೋಲ್ಡ್ಗೆ ಅಂದ್ರೆ gold ನ ಮಾಡೋದಕ್ಕೆ ಹಾಕ್ ಬಂದೆ. ಅದೇ ಇವತ್ತಿನ ಪ್ರತಿಫಲ. ಹೇಳ್ತೀನಿ ಎಷ್ಟು ಗ್ರಾಮ್ ಇದೆ ಅಂತ, ತುಂಬಾ ವೇಟ್ ಮಾಡ್ಸೋದಿಲ್ಲ, ತೋರಿಸ್ತೀನಿ. ಏನಪ್ಪಾ ಇವ್ರು ಬರೀ ಮಾತೇ ಆಡ್ತಾ ಇದಾರೆ, ನಮಗ್ ತೋರ್ಸೋದು ಯಾವಾಗ ಅಂತ ಅನ್ಕೋಬೇಡಿ. ನಾನ್ ಹೇಳ್ಬೇಕಾಗಿತ್ತು ಕೆಲವೊಂದ್ ಮಾತುಗಳನ್ನ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇದೇ RA jewellery, ನಾ RA ಜ್ಯುವೆಲರಿನಲ್ಲೇ ತಗೊಂಡಿರೋದು. ನಿಮಗ್ ಕಾಣಿಸ್ತಾ ಇದೆಯಾ ಇಲ್ವಾ ಸರಿಯಾಗಿ ನನಗೆ ಗೊತ್ತಿಲ್ಲ, ತುಂಬಾ ಕ್ಲೋಸ್ ಆಗಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಇದು ಲಕ್ಷ್ಮಿ ಪೆಂಡೆಂಟು, ತುಂಬಾ ಚೆನ್ನಾಗಿ ಫಿನಿಶ್ ಆಗಿದೆ. ನಾನು ಇಲ್ಲೆಲ್ಲ ಫುಲ್ ಗೋಲ್ಡೇ ಕೊಡಿಸ್ಕೊಂಡಿದ್ದೀನಿ, ಯಾವ್ದೋ ಅರಳು ಬೇಡ ಅಂತ ಹೇಳಿ. ತುಂಬಾ ನೀಟಾಗಿ ಫಿನಿಶ್ ಆಗಿದೆ. ನನಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಎಲ್ಲೂ ಕೂಡ ಮಣಿ ಆಗ್ಲಿ ಒಂದು ಅರಳಾಗ್ಲಿ ಕುಣಿಸಿಲ್ಲ, ನಂಗೆ ತುಂಬಾ ಇಷ್ಟ ಆಯ್ತು. ಇದು ಟ್ರೆಂಡಿಂಗ್ ಅಂತನೂ ಅನ್ನಿಸ್ತು ನನಗೆ.
ನಾನು ಈ ಡಿಸೈನೇ ಬೇಕು ಅಂತ ಏನಕ್ಕೆ ಅನ್ಕೊಂಡೆ ಅಂತ ಅಂದ್ರೆ, ಇದೇ ತರದ್ದು ನನ್ನ ಹತ್ರ ಓಲೆ ಕೂಡ ಇದೆ. ಹಾಗಾಗಿ ಅಂದ್ರೆ ಇದೇ ತರ ಡಿಟ್ಟೋ ಇಲ್ಲ, ನಾನು ಮುಂಚೆನೆ ಕಳೆದ ದೀಪಾವಳಿನಲ್ಲಿ ಮಾಡಿಸ್ಕೊಂಡಿದ್ದೆ. ಅದೇ ತರ ಅದಕ್ಕೆ ಮ್ಯಾಚ್ ಆಗುತ್ತೆ. ಮತ್ತೆ ಇದು ಲುಕ್ ಬ್ರಾಡ್ ಆಗಿದೆ, ಮತ್ತೆ ಓಲ್ಡ್ ಫ್ಯಾಷನ್ ಟೈಪ್ ಅಲ್ಲಿ ಇದೆ ಸ್ವಲ್ಪ, ಕಾಸಿನ ಸರ ಬರುತ್ತಲ್ಲ ಆ ರೀತಿ ಇದೆ ಇದು. ಇದ್ರ ನೇಮ್ ಬಂದು ಬ್ರಾಡ್ ಕಾಸನ್ ಹಾರಂ ಅಂತಾನೆ ಇದ್ರ ನೇಮ್ ಬಂದು. ನಂಗೆ ಕಾಸಿನ ಸರ ಎಲ್ಲ ಇದೆಯಲ್ಲ, ಇಲ್ಲೆಲ್ಲ ಫುಲ್ ನವಿಲ್ ಇದೆ, ನವಿಲ್ ಡಿಸೈನ್ ಇದು. ಇದೆಲ್ಲ ಫುಲ್ ಕಾಸಿನ ಸರ. ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಆ ಲಕ್ಷ್ಮಿ ಪೆಂಡೆಂಟ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಆಕ್ಚುಲಿ 55 ಗ್ರಾಮಿಗೆ ಮಾಡಿ ಸಾಕು ಅಂತ ಹೇಳಿದೆ. ನನ್ನ ಹತ್ರ ಬಜೆಟ್ ಇದ್ದಿದ್ದು ಅಷ್ಟೇನೆ, ಹಾಗಾಗಿ ನಾನು 55 ಗ್ರಾಮ್ ಮಾಡಿ ಸಾಕು ಅಂತ ಹೇಳಿದ್ದೆ. ಅವರು ಓಕೆ ಅಂತ ಹೇಳಿ 55 ಗ್ರಾಮ್ 70 ಮಿಲಿ ಬಂದಿದೆ ಇದು. ನಾನು ಇದ್ರ ಜೊತೆ ಓಲೆನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಈ ರೀತಿ ಇದೆ. ಓಲೆ ಸರಿಯಾಗಿ ಫೋಕಸ್ ಆಗ್ತಾ ಇಲ್ಲ. ಓಲೆ ಈ ರೀತಿ ಇದೆ. ಇದ್ರ ಜೊತೆ ಇಟ್ರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಅದಕ್ಕೆ ಕರೆಕ್ಟಾಗಿ ಈ ನವಿಲ್ ಏನಿದೆ, ಲಕ್ಷ್ಮಿ ಇಲ್ಲ ಇದ್ರಲ್ಲಿ, ನವಿಲ್ ಇದೆ. ತುಂಬಾ ಅಂದ್ರೆ ತುಂಬಾ ಲುಕ್ ಕೊಡುತ್ತೆ. ಹಾಗಾಗಿ ನೋಡೋದಕ್ಕೆ ದೂರದಿಂದನೇ ಚೆನ್ನಾಗ್ ಕಾಣಿಸ್ತಾ ಇದೆ ನೋಡಿ. ನಿಮ್ಗೆ ಹತ್ರದಿಂದ ಲುಕ್ ತೋರಿಸ್ತೀನಿ. ಆ ನವಿಲ್ ಇದೆಯಲ್ಲ, ಅದಕ್ಕೆ ಮ್ಯಾಚ್ ಆಗುತ್ತೆ. ಮತ್ತೆ ನೋಡೋದಕ್ಕೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಇದು. ಇದ್ರ ಜೊತೆ ತಗೊಂಡಿದ್ದಲ್ಲ, ಮುಂಚೆ ತಗೊಂಡಿರೋ ಅಂಥದ್ದು. ಈ ಡಿಸೈನ್ ನೋಡೇ ನನ್ಗೆ ಇಷ್ಟ ಆಯ್ತು ತುಂಬಾ. ಹಾಗಾಗಿ ಅದಕ್ಕೆ ಇದಕ್ಕೂ ಎರಡು ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಹೇಳಿ ತಗೊಂಡಿದ್ದು. ನಂಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಇದು. ಮತ್ತೆ 916 ಹಾಲ್ಮಾರ್ಕು ಕೂಡ ಇದೆ ಅಲ್ವಾ, ಹಾಗಾಗಿ ತುಂಬಾ ಇಷ್ಟ ಆಯ್ತು. ಇದು ಆಕ್ಚುಲಿ ಎಷ್ಟಾಯ್ತು ಅಂತ ಅಂದ್ರೆ, ಇದು ಆಕ್ಚುಲಿ ಟೋಟಲ್ ವೇಟ್ ಬಂದು ನಾವು ಹಾಕಿದ್ದು 55 ಗ್ರಾಮ್ ಮಾಡ್ಸೋದಕ್ಕೆ ಹಾಕಿದ್ದು. ಮಾಡ್ಬೇಕಾದ್ರೆ 70 ಮಿಲಿ ಜಾಸ್ತಿ ಬಂದಿದ್ರೆ, ಅಂದ್ರೆ 55.70 ಮಿಲಿ ಬಂದಿದೆ. ನಾನು ಈ ಹಾರ ಮಾಡ್ಸೋದಕ್ಕೆ ಹಾಕಿದಂತ ಸಂದರ್ಭದಲ್ಲಿ ಚಿನ್ನದ ರೇಟು ಪರ್ ಗ್ರಾಮು 10,100 ರೂಪಾಯಿ ಇತ್ತು. ನೀವು ಯಾರಾದ್ರೂ ಚೆಕ್ ಮಾಡ್ಕೊಳ್ಳಿ, 9ನೇ ತಾರೀಕು 9ನೇ ತಿಂಗಳಲ್ಲಿ ಎಷ್ಟಿತ್ತು ಅಂತ. 916 ಹಾಲ್ಮಾರ್ಕು 10,100 ರೂಪಾಯಿ ಇತ್ತು. ಇವತ್ತಿನ ಬೆಲೆ ಬಂದು 11,185 ರೂಪಾಯಿ ಇದೆ. ಇವತ್ತು 8 ಡೇಟು, 8ನೇ ತಾರೀಕು ಚೆಕ್ ಮಾಡ್ಕೊಳ್ಳಿ, 11,185 ರೂಪಾಯಿ ಇದೆ. ಆ ರೀತಿ ಹೋದ್ರೆ ನಾನು ಅವತ್ತಿಗೂ ಇವತ್ತಿಗೂ ನಂಗೆ ಲಾಭ ಸಿಕ್ಕಿರೋ ಅಂತದ್ದು. ನಾನವತ್ತು ಚಿನ್ನದ ರೇಟ್ ಹಾಕಿದ್ದು ಪರ್ ಗ್ರಾಮ್ಗೆ 10,100 ರೂಪಾಯಿ ಇತ್ತು. ಇವತ್ತಿನ ರೇಟ್ ಬಂದು 11,185 ಇದೆ. ಅವತ್ತು 55 ಗ್ರಾಮ್ ಮಾಡಿಸೋದಕ್ಕೆ ನನಗೆ 6,21,000 ಆಗಿತ್ತು. ಇವತ್ತು ಇದೇ 55 ಗ್ರಾಮ್ನ ನಾನು ಮಾಡಿಸ್ತೀನಿ ಅಂತ ಅಂದ್ರೆ ಇವತ್ತಿನ ರೇಟ್ಗೆ ಕ್ಯಾಲ್ಕುಲೇಷನ್ ಮಾಡಿದ್ರೆ 55 ಇಂಟು 11,185 ಅಂತ ಅಂದ್ರೆ 6,15,000 ರೂಪಾಯಿ ಬರೀ ಚಿನ್ನದ ಮೇಲೆ ಅಮೌಂಟ್ ಹೂಡಿಕೆ ಮಾಡ್ಬೇಕಾಗುತ್ತೆ. ಅದಕ್ಕೆ GST, making charge ಅಂತೆಲ್ಲ 12.5% ನನಗೆ ಹೋದ್ಸಲ 12.5% ಬಿದ್ದಿದೆ ಮೇಕಿಂಗ್ ಚಾರ್ಜು, ಈ ವೇಸ್ಟೇಜ್ ಚಾರ್ಜ್ ಎಲ್ಲ ಸೇರಿ. ನಾನು ಅದನ್ನೇ ಇದಕ್ಕೆ 12.5%ನೇ ಹಾಕ್ತೀನಿ ಅಂತ ಹೋದ್ರೆ 6,92,000 ರೂಪಾಯಿ ನನಗೆ ಈ ಟೋಟಲ್ 55 ಗ್ರಾಮು ಇವತ್ತಿನ ರೇಟ್ಗೆ ನನಗೆ ಸಿಗುತ್ತೆ. ನಾನು 6,21,000 ಅಂತ ಹೇಳಿದ್ನಲ್ಲ, ಹಂಗಾದ್ರೆ 71,071 ರೂಪಾಯಿ ನನಗೆ ಲಾಭ ಸಿಕ್ತು. ಬರೀ ಎಷ್ಟು ದಿನಕ್ಕೆ, ಒಂದು ತಿಂಗಳು ಒಳಗಡೆ. ಸೊ ಹಾಗಾಗಿ ಯಾರು ಕೂಡ ನೆಗ್ಲೆಕ್ಟ್ ಮಾಡ್ಬೇಡಿ. ನಾನು ಆಕ್ಚುಲಿ ದೀಪಾವಳಿಗೆ ತಗೊಳ್ಳೋದ ಅಂತ ಅನ್ಕೊಂಡೆ. ಇನ್ನು ದೀಪಾವಳಿ 20ನೇ ತಾರೀಕು ಇರೋದು. 20ನೇ ತಾರೀಕು ಅಂದ್ರೆ ನಾನು 21, 22ಕ್ಕೆ ಹೋಗಿ ಮಾಡಿಸ್ಕೊಳ್ತೀನಿ ಅಂದ್ರು ಕೂಡ ಬರೀ 20 ದಿನಕ್ಕೆ ಇಷ್ಟು ಚಿನ್ನದ ರೇಟ್ ಜಾಸ್ತಿ ಆಗ್ತಾ ಇದೆ ಅಂತ ಅಂದ್ರೆ ಇನ್ನ ದೀಪಾವಳಿ ಅಷ್ಟರಲ್ಲಿ ಇನ್ನು ಎಷ್ಟಕ್ಕೆ ಜಾಸ್ತಿ ಆಗ್ತಿತ್ತೋ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಬೇಗ ಮಾಡೋದಕ್ಕೆ ಹಾಕಿದೆ. ನಾನು ಹೇಳೋದು ಇಷ್ಟೇನೆ ಹೆಣ್ಮಕ್ಳಿಗೆ, ನನ್ನ ಹತ್ರನೂ ನಾನು ಎಲ್ಲಾ ಫುಲ್ ಅಮೌಂಟನ್ನ ತಗೊಂಡೋಗಿ ನಾನು ಈ ಜ್ಯುವೆಲರಿನ ಮಾಡಿಸ್ಕೊಳ್ಳಿಲ್ಲ. ನಾನು ಎಲ್ಲಾ ಹೆಣ್ಮಕ್ಳಿಗೂ ಹೇಳೋದು ನನ್ನ ಕಿವಿ ಮಾತಂದ್ರೆ ಇದೇನೆ, ನಿಮ್ಮ ಹತ್ರ ಏನಾದ್ರೂ ಓಲ್ಡ್ ಜ್ಯುವೆಲರಿ ಇದ್ರೆ ಅದನ್ನ ಗಿರವಿ ಇಟ್ಟು ಮಾಡಿಸ್ಕೊಳ್ಳಿ. ನಾನು ಕೂಡ ಓಲ್ಡ್ ಜ್ಯುವೆಲರಿ ಸ್ವಲ್ಪ ಇತ್ತು, ಆ ಜ್ಯುವೆಲರಿನ ತಗೊಂಡೋಗಿ ಇಟ್ಟೆ ನಾನು ಈ ಜ್ಯುವೆಲರಿನ ಮಾಡಿಸ್ಕೊಂಡಿದ್ದು. ಇದು 6,21,000 ನನ್ಗೆ ಯಾವ ರೀತಿ ಬಂತು ಅಂತ ಅಂದ್ರೆ, ನಾನು ಒಂದು ತುಂಬಾ ಅಂದ್ರೆ ತುಂಬಾ ನಾನು ಫಸ್ಟು ನನ್ನ ಸಿಸ್ಟರ್ನ ಕೇಳಿದೆ, ನನ್ನ ಹತ್ರ ಆಗುತ್ತಾ ನಾನು ತಗೊಳೋದಕ್ಕೆ, ನನ್ಗೆ ಆಗುತ್ತಾ ಅಂತ. ಇಲ್ಲ, ಖಂಡಿತವಾಗ್ಲೂ ಆಗುತ್ತೆ, ಏನಾದ್ರೂ ಮಾಡು, 35 ಗ್ರಾಮ್ಗಂತೂ ಮಾಡಿಸ್ಕೋಬೇಡ, 55 ಮೇಲಂತೂ ಮಾಡಿಸ್ಕೊ ಅಂತ ಹೇಳಿದ್ದು. ನಾನು ಸರಿ ಅಂತ ಅನ್ಬಿಟ್ಟು ಸ್ವಲ್ಪ ಯೋಚನೆ ಮಾಡಿದೆ. ಜಸ್ಟ್ ಏನು ಅಂತ ಅಂದ್ರೆ ಬೆಳಿಗ್ಗೆ ಮಾತಾಡಿದೀನಿ, ಸಾಯಂಕಾಲ ಹೋಗಿ ಧೈರ್ಯದಿಂದ ನಾನು ಒಡವೆ ಮಾಡಕ್ ಆಗ್ತೆ. ನನ್ನ ಹತ್ರ ಒಂದು ಕುಲ್ಕ ಚೀಟಿ ಅಮೌಂಟ್ನ ಮನೆ ಲೀಸ್ಗೆ ಹಾಕಿಸ್ಕೊಳ್ಬೇಕು ಅಂದ್ಬಿಟ್ಟು ಸ್ವಲ್ಪ ಅಮೌಂಟ್ನ ಎತ್ತಿಟ್ಟಿದ್ದೆ, ಸೇವ್ ಮಾಡ್ತಾ ಹೋಗ್ತಿದ್ದೆ. ಅದು ನನ್ನ ಹತ್ರ 90,000 ದುಡ್ಡಿತ್ತು. ಆ 90,000 ದುಡ್ಡನ್ನ ಹೋಗಿ ಅವ್ರಿಗೆ ಇಟ್ಟೆ, ಅವ್ರಿಗೆ ಕೊಟ್ಟು ನಾನು ಜ್ಯುವೆಲರಿನ ಮಾಡ್ಸೋದಕ್ಕೆ ಹಾಕಿದ್ದು. ಅವ್ರು ಹೇಳಿದ್ರು ಅರ್ಧಕ್ಕರ್ಧ ಅಮೌಂಟ್ ನೀವು ಕೊಡ್ಬೇಕಾಗುತ್ತೆ, ಯಾಕಂದ್ರೆ ದಿನ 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 ಚಿನ್ನದ ರೇಟ್ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ಅರ್ಧಕ್ಕರ್ಧ ಅಮೌಂಟ್ ನೀವು ಕೊಡ್ಬೇಕು ಅಂದ್ರು. ನಾನು ಇಲ್ಲ ಸರ್, ಅರ್ಧಕ್ಕರ್ಧ ಅಮೌಂಟು ಒಂದ್ ಸ್ವಲ್ಪ ದಿನ ಟೈಮ್ ಕೊಡಿ ಅಂತ ಹೇಳಿ ಬರೀ ಕೇವಲ 5 ದಿನ ಟೈಮ್ ತಗೊಂಡು ನಾನ್ ಮಿಕ್ಕಿದ 2.5 ಲಕ್ಷನ ದುಡ್ಡನ್ನ ಕೊಟ್ಟೆ. ಅದು 2.5 ಲಕ್ಷ ಅಮೌಂಟ್ನ ನನ್ಗೆ ಅದೇನ್ ಅದೃಷ್ಟ ಚೆನ್ನಾಗಿತ್ತ ಇಲ್ಲ ಈ ಚಿನ್ನದ ಹಾರ ನಂದಾಗ್ಬೇಕಾಗಿತ್ತೋ ಏನೋ, ನನ್ ಕೇಳಿದ ತಕ್ಷಣ ನಾನು ಕೆಲವ್ರಿಗೆ ಕೊಟ್ಟಿದ್ದಂತ ಅಮೌಂಟ್ನ ರಿಟರ್ನ್ ಕೊಟ್ರು ನನಗೆ. ಅದು ಸಮಯ ಸಂದರ್ಭ ಅಂತಾರಲ್ಲ, ಹೀಗೇನೆ ಕೆಲವೊಂದ್ಸಲ ನಾವು ಕೊಟ್ಟಂತ ಅಮೌಂಟು ಕೂಡ ನಮ್ಗೆ ಸಡನ್ಲಿ ಬರೋದಿಲ್ಲ. ನಾನ್ ಚಿನ್ನ ಮಾಡಿಸ್ಕೊಳ್ತೀನಿ ಅಂತ ಡೈರೆಕ್ಟ್ ಆಗಿ ಹೇಳ್ದೆ ಅವರಿಗೆ, ಈ ತರ ನಾನು ಏನೋ ಪರ್ಚೇಸ್ ಮಾಡ್ಬೇಕು ಅಂದ್ಬಿಟ್ಟು gold ಗೆ ಇನ್ವೆಸ್ಟ್ಮೆಂಟ್ ಮಾಡಿದೀನಿ, ಈಗ ಒಂದೆರಡು ದಿನದಲ್ಲೆಲ್ಲ ನಂಗೆ ದುಡ್ಡು ಆಗ್ಬೇಕು ಅಂತ. ಬಟ್ ಅವರು ನನ್ಗೆ ದುಡ್ಡನ್ನ ಕೊಟ್ರು, ತುಂಬಾ thank you ಅಂತ ಹೇಳ್ತೀನಿ ಅವರಿಗೆ. ಆ ದುಡ್ಡು ಕೊಟ್ಟಂತ ಸಂದರ್ಭದಲ್ಲಿ ಇನ್ ಮಿಕ್ಕಿದ ಅಮೌಂಟ್ನ ನನ್ನ ಹತ್ರ ಓಲ್ಡ್ ಜ್ಯುವೆಲರಿ ಏನಿತ್ತು ಅದನ್ನ ಇಟ್ಟು ನಾನು ಈ ಹೊಸ ಗೋಲ್ಡ್ ಹಾರನ ತಗೊಂಡ್ ಬಂದೆ. ಸೊ ಫೈನಲಿ ನನ್ನ ಹಾರ, ನಾನು ಇಷ್ಟಪಟ್ಟಂತ ಹಾರ ನನ್ನ ಮನೆಗೆ ಬಂದು ಸೇರ್ತು. ನಾನು ಅದನ್ನ ಹಾಕೊಂಡ್ ತೋರಿಸ್ಲಿಲ್ಲ ಅಲ್ವಾ, ಹಾಕೊಂಡ್ ತೋರಿಸ್ತೀನಿ ತಾಳಿ. ಚೆನ್ನಾಗ್ ಕಾಣಿಸ್ತಾ ಇದೆಯಾ ಇಲ್ವಾ ಅಂತ ನೀವೇ ನೋಡಿ ಹೇಳ್ಬೇಕು, ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನಂಗಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ನಾನ್ ಈ gold haara ಮಾಡಿಸ್ಕೊಳ್ಳೋದಕ್ಕೆ ಕೆಲವ್ರು ಕಾರಣನೂ ಕೂಡ ಹೌದು. ಹೆಚ್ಚು ಕಾರಣ ಅಂತ ಅಂದ್ರೆ ನನ್ನ ಸಿಸ್ಟರು, ಅವಳಿಗೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಾನ್ ಕೊಟ್ಟಂತ ಅಮೌಂಟ್ನ ನಾನ್ ಕೇಳಿದ ತಕ್ಷಣ ಕೊಟ್ರಲ್ಲ, ಅವ್ರಿಗೂ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಟೈಮಲ್ಲೆಲ್ಲ ಈಗ ಅಕಸ್ಮಾತು ನಂದು Gold ಜ್ಯುವೆಲರಿ ಇಟ್ರು ಕೂಡ ನನ್ಗೆ ಇಷ್ಟು ದುಡ್ಡು ಸಿಗ್ತಾ ಇರ್ಲಿಲ್ಲ. ನಾನ್ ಕೊಟ್ಟಂತ ಅಮೌಂಟ್ ಅವ್ರು ರಿಟರ್ನ್ ಕೊಟ್ರಲ್ಲ, ಅವ್ರು ಕೊಟ್ಟದಂತ ಕಾರಣಕ್ಕೆ ನಾನು ಯಾರ ಹತ್ರನೂ ಮತ್ತೆ ದುಡ್ಡು ಕೇಳ್ದೇನೆ ಇರೋ ಪರಿಸ್ಥಿತಿ ಬಂತು. ಮತ್ತೆ ನನ್ನ ದುಡ್ಡಿನಲ್ಲಿ ನಾನು ಹಾರನ ಮಾಡಿಸ್ಕೊಳ್ಳೋ ತರ ಆಯ್ತು. ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಇಷ್ಟು ದೊಡ್ಡ ಹಾರ ನನ್ನ ಹತ್ರ ನಿಜವಾಗ್ಲೂ ಇರ್ಲಿಲ್ಲ, ಇಷ್ಟು ದೊಡ್ಡ ವೇಟ್ ಇರುವಂತದಂತೂ ಖಂಡಿತವಾಗ್ಲೂ ಇರ್ಲಿಲ್ಲ. ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಎಲ್ರಿಗೂ ಹೇಳೋದಿಷ್ಟೇನೆ, ಯಾರಾದ್ರೂ ಈ ರೀತಿ ನಾನ್ ಮಾಡಿಸ್ಕೊಳ್ಬೇಕು ಅಂತಿದ್ರೆ ದುಡ್ಡನ್ನ ಸುಮ್ನೆ ಕೂಡಾಕಿ ಇಡೋದಕ್ ಹೋಗ್ಬೇಡಿ. ನಾನ್ ಗೋಲ್ಡ್ನೇ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ gold ಕಾಯಿನ್ ಆದ್ರೂ ತಗೊಳ್ಳೋದಕ್ಕೆ ಟ್ರೈ ಮಾಡಿ. ಕೆಲವ್ರ ಹತ್ರ ಇದಕ್ಕಿಂತನೂ ದೊಡ್ಡದಾಗಿ ಚಿನ್ನ ಇರ್ಬೋದು, ಬಟ್ ನನಗಂತೂ ಇದು ತುಂಬಾ ದೊಡ್ಡ ಹಾರ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ಮೋಸ್ಟ್ ಇಂಪಾರ್ಟೆಂಟು ನಾನ್ ಹೇಳ್ಕೊಟ್ಟಂತ ಮಂತ್ರನ ನಾನು ಆಲ್ರೆಡಿ ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ಮಂತ್ರನ ನಿಜವಾಗ್ಲೂ ಜಪಿಸಿ. ನಾನಂತೂ ಈ ಗೋಲ್ಡ್ ಜ್ಯುವೆಲರಿನ ತಗೊಳ್ಬೇಕಾದ್ರೆ, ಈ ಜ್ಯುವೆಲರಿನ ತಗೊಳ್ಬೇಕಾದ್ರೆ ಅದೆಷ್ಟು ಸಲ ಆ ಮಂತ್ರನ ಹೇಳಿದ್ದೀನೋ ನನ್ಗಂತೂ ಗೊತ್ತಿಲ್ಲ. ಶುದ್ಧ ಮನಸ್ಸಿಂದ ಆ ಮಂತ್ರನ ಹೇಳ್ತಾ ಹೋಗಿ, ಖಂಡಿತವಾಗ್ಲೂ ಸಕ್ಸಸ್ ಅಂತೂ ಸಿಕ್ಕೇ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ಯಾವತ್ತೂ ಈ ರೀತಿ ಮಂತ್ರ ಹೇಳಿ, ಈ ರೀತಿ ಮಂತ್ರ ಹೇಳಿ ನಾವ್ ಅನ್ಕೊಂಡಿದ್ದನ್ನ ಸಾಧಿಸ್ಬೋದು. ಅಂದ್ರೆ ಕೆಟ್ಟ ಉದ್ದೇಶ ಅಲ್ಲ, ಒಳ್ಳೆ ಉದ್ದೇಶನ ಹೇಗಾದ್ರೂ ಮಾಡಿ ನಂಗೆ ದುಡ್ಡು ಒದಗಿಸಿದ್ರೆ ಸಾಕು ಅನ್ನೋ ರೀತಿ ಈ ಮಂತ್ರನ ಹೇಳಿದ್ದೀನಿ. ಆ ಮಂತ್ರನೇ Om Shreem Mahalakshmyai Namaha ಅಂತ ಹೇಳಿ. ಇದು ತುಂಬಾ ಪವರ್ಫುಲ್ ಮಂತ್ರ ಅಂತ ಹೇಳ್ಬೋದು. ಕೆಲವ್ರಿಗೆ ಇದು ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಕಳೆದ ವಿಡಿಯೋದಲ್ಲಿ ಒಬ್ರು ಹೇಳಿದ್ರು, ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಫುಲ್ ಮಂತ್ರ ಇದು, ನನ್ಗೂ ಕೂಡ ಈ ಮಂತ್ರದಿಂದ ಒಳ್ಳೇದಾಗಿದೆ ಅಂತ. ನೀವು ಏನಾದ್ರೂ ಈ ಬರೀ ಚಿನ್ನ ಅಂತ ಅಲ್ಲ, ನಿಮ್ಗೆ ಯಾವ್ದಾದ್ರು ಒಳ್ಳೆ ಕಾರ್ಯಗಳಾಗ್ಬೇಕು ಅಂತ ಅಂದ್ರೆ ಈ ಮಂತ್ರನ ಖಂಡಿತವಾಗ್ಲೂ ಜಪ್ಸಿ. ನಾನ್ ಎಷ್ಟು ಸಲ ಜಪ್ಸಿದೀನಿ ಅನ್ನೋದೇ, ಎಷ್ಟು ಸಲ ಹೇಳಿದೀನಿ ಅನ್ನೋ ಅಂಥದ್ದು ನನ್ಗೆ ಕೂಡ ಗೊತ್ತಿಲ್ಲ. ನಿಜವಾಗ್ಲೂ ಒಳ್ಳೆ ಮಂತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದ್ಸಲ ಹೇಳ್ತೀನಿ, Om Shreem Mahalakshmyai Namaha ಅಂತ ಹೇಳಿ. ತುಂಬಾ ಸ್ಟ್ರಾಂಗ್ ಮಂತ್ರ. ನೀವು ಕೂಡ ಈ ಮಂತ್ರ ಮತ್ತೆ ನಾನು ಹಳೆ ವಿಡಿಯೋದಲ್ಲಿ 9 ಟಿಪ್ಸ್ ಹೇಳಿದ್ದೀನಿ. ಆ 9 ಟಿಪ್ಸ್ ಅಲ್ಲಿ ಯಾವ್ದಾದ್ರು ಸರಿ ಯೂಸ್ ಮಾಡ್ಕೊಂಡು ನೀವು ಕೂಡ ಜ್ಯುವೆಲರಿನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.